ಒಬ್ರೊಬ್ರದ್ದು ಒಂದೊಂದು ಮನಸ್ಥಿತಿ ಇರುತ್ತೆ ಖಂಡಿತವಾಗ್ಲು. ಇನ್ನೊಂದು ಏನಂತ ಹೇಳಿದ್ರೆ, ಪ್ರೇಕ್ಷಕರಿಗೆ ನಾವು ಆ ರೀತಿ ಪ್ರಶ್ನೆ ಮಾಡಿದಾಗ ಅವರು ಆ ರೀತಿ ಒಂದು ನಮಗ್ ಕಾಣಿಸ್ಬೇಕು ಇರಬಹುದು. ಜೊತೆಗೆ ಇನ್ನೊಂದೇನಂದ್ರೆ, ನಾವು ದುಡ್ಡು ಕೊಡ್ತೀವಿ, ನಾವು ಸೂಪರ್ ಸ್ಟಾರ್ ಸಿನಿಮಾನೇ ನೋಡ್ತೀವಿ, ಅದನ್ನ ಯಾರಯ್ಯ ನೀವು ಕೇಳಕ್ಕೆ ಅನ್ನೋಂಥ ಪ್ರಶ್ನೆಗಳು ಬಂದೇ ಬರ್ತವೆ ಖಂಡಿತ.
ಹೌದು, ಹಂಡ್ರೆಡ್ ಪರ್ಸೆಂಟ್ ನಾನೇ ಹೇಳ್ತಿದ್ದೀನಲ್ಲ, ಸೂಪರ್ ಸ್ಟಾರ್ ಸಿನಿಮಾಗಳನ್ನೇ ಅವ್ರು ನಿರೀಕ್ಷೆ ಮಾಡ್ತಿರೋದು.
ಹ್ಮ್ ಹೌದು.
ಸೂಪರ್ ಸ್ಟಾರ್ ಇನ್ನೂ ಒಂದಷ್ಟು ಜನ ಹುಟ್ಟಾಕಿ, ನಿರ್ಮಾಪಕರನ್ನ ಉಳಿಸಿ,
ಹ್ಮ್ ಆ ರೀತಿ ಪಾತ್ರಗಳು, ಗಟ್ಟಿ ಪಾತ್ರಗಳು ಬರ್ಬೇಕು.
ಬರಹಗಾರರಿಗೆ ಅವಕಾಶ ಕೊಡಿ. ಮತ್ತೆ ಎಷ್ಟು ಜನ ಬೇಕು ನಿಮಗೆ?
ಹ್ಮ್ ಹೌದು. ಈಗ ತೆಲುಗು ಇಂಡಸ್ಟ್ರಿನಲ್ಲಿ ಯಾವ ರೀತಿ ವರ್ಕ್ ಆಗ್ತಾ ಇದೆ ಸರ್?
ಮೇಡಮ್, ಅಲ್ಲಿ ಚೆನ್ನಾಗಿ ಹೋಗ್ತಿದೆ ಆ್ಯಕ್ಚುಲಿ, ಚೆನ್ನಾಗಿ ಹೋಗ್ತಿದೆ, ಒಳ್ಳೆ ರೆಸ್ಪಾನ್ಸ್ ಇದೆ.
ಹ್ಮ್
ಪ್ರೀತಿಯಿಂದ ಕರೀತಾರೆ, ಪ್ರೀತಿಯಿಂದ ಹೋಗ್ತೀವಿ, ಪ್ರೀತಿಯಿಂದ ಕೆಲಸ ಮಾಡ್ತೀವಿ, ಪ್ರೀತಿಯಿಂದ ವಾಪಸ್ ಇಲ್ಲಿ ಬರ್ತೀವಿ ಅಷ್ಟೆ.
ಹ್ಮ್ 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 ಅಂದ್ರೆ ಈ ಕನ್ನಡ ಇಂಡಸ್ಟ್ರಿನಲ್ಲಿ ಒಂದ್ ರೀತಿ ಆದ್ರೆ ಅಲ್ಲಿ ಬೇರೆ ರೀತಿ ಏನಾದ್ರು ನಡ್ಸ್ಕೊಳೋದಿರ್ಬೋದು. ಅಂದ್ರೆ ಆ ಕೆಲವೊಂದು ಲ್ಯಾಂಗ್ವೇಜ್ ಬ್ಯಾರಿಯರ್ ಅಂತೂ ಖಂಡಿತವಾಗ್ಲೂ ಈಗಿಲ್ಲ.
ಹಾಂ
ನಿಮ್ಮನ್ನ ಹೇ ಯಾವ ರೀತಿ ಟ್ರೀಟ್ ಮಾಡ್ತಾರೆ ಅಲ್ಲಿ ಅಂತ?
ಇಲ್ಲ ಮೇಡಮ್, ಅದರಲ್ಲಿ ಇವತ್ತಿನವರೆಗೂ ಏನು ಕೊರತೆ ಕಂಡಿಲ್ಲ.
ಹ್ಮ್
ಟ್ರೀಟ್ಮೆಂಟ್ ಎಲ್ಲ ಚೆನ್ನಾಗೇ ಕೊಡ್ತಾರೆ, ನಮ್ಮಲ್ಲೂ ಹೇಗಿರುತ್ತೆ ಅದೇ ರೀತಿ ಅಲ್ಲಿರುತ್ತೆ. ಬಟ್ ನಮಗೆ ಬೇಸರ ಏನು ಅಂತ ಅಂದರೆ, ಸೊ ನಮ್ಮಲ್ಲಿ ಮಾಡ್ತಾ ಇಲ್ವಲ್ಲ ಅನ್ನೋದೊಂದು ಇರೋದು ಬಿಟ್ಟರೆ, ಅಲ್ಲಿಗೆ ಹೋದಾಗ ಸ್ವಲ್ಪ ನಾವೇ ಸ್ಟ್ರಿಕ್ಟಾಗಿರ್ತೀವಿ, ನಾವೇ ಒಂದಷ್ಟು ಚೌಕಟ್ಟು ಹಾಕೊಬಿಡ್ತೀವಿ.
ಹ್ಮ್ ಹ್ಮ್
ನನ್ನ ಲಿಮಿಟೇಷನ್ಸ್ ಕ್ರಾಸ್ ಮಾಡಿ ಹೋಗಬಾರ್ದು, ಹೆಸರು ಕೆಡಿಸ್ಕೋಬಾರ್ದು.
ಹ್ಮ್ ಹ್ಮ್
ನನ್ನ ಹೆಸರು ಕೆಡ್ತು ಅಂದರೆ ಕನ್ನಡ ಇಂಡಸ್ಟ್ರಿ ಹೆಸರು ಕೆಡುತ್ತೆ.
ಓ ಕರೆಕ್ಟ್.
ಅವಾಗ ಮಾತಾಡ್ತಾರೆ, ಈ ನನ್ನ ಮಗ ಹೋಗ್ಬಿಟ್ಟು ನಮ್ಮ ಹೆಸ್ರನ್ನ ಹಾಳು ಮಾಡಿ ಬಂದ ಅಂತಾರೆ.
ಹ್ಮ್ ಹ್ಮ್
ಅದು ಅದಕ್ಕೆ ನಾನು ರೆಡಿ ಇಲ್ಲ ಮೇಡಮ್.
ಹ್ಮ್
ನಾನು ಹೆಸರು ಗಳಿಸ್ತೀನಿ ಅಂದರೆ ಅದು ನನ್ನ ಕನ್ನಡ ನಾಡಿಗೆ.
ಹ್ಮ್
ಸೊ ಆ ಥರದಲ್ಲಿ ನಾವೊಂದಷ್ಟು ಚೌಕಟ್ಟು ಹಾಕ್ಕೊಳ್ತೀವಿ. ಜಾಸ್ತಿ ಡಿಮಾಂಡ್ ಮಾಡೋಕ್ಕೆ ಹೋಗಲ್ಲ, ಅದೇ ಬೇಕು ಇದೇ ಬೇಕು ಹಂಗೆ ಬೇಕು ಹಿಂಗೆ ಬೇಕು ಅಂತ.
ಹ್ಮ್ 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 ಹ್ಮ್
ಕನ್ನಡದಲ್ಲೂ ಮಾಡಿಲ್ಲ ಬಿಡಿ, ಅದು ಬೇರೆ ಪ್ರಶ್ನೆ. ಆ ಥರ ನೆಟ್ಕೊಂಡು ಹೋಗ್ತಿದೆ. ನಾವು ಎಷ್ಟು ತಗ್ಗಿ ಬಗ್ಗಿ ಎಷ್ಟು ನಡಿಬೇಕು ಅಷ್ಟು ನೆಟ್ಕೊಂಡು ಕೆಲಸ ಕೊಟ್ರ ಹೋಗಬೇಕು ಕ್ಯಾಮ್ರಾ ಮುಂದೆ.
ಹ್ಮ್
ಅಲ್ಲಿ ಕಾಂಪ್ರಮೈಸ್ ಇಲ್ಲ.
ಹ್ಮ್
ಅಲ್ಲಿ ರಾಜ ಇದ್ರೂ ಗುರು ನೀನು ರಾಜ ಆದರೆ ನಿನಗೆ, ನಾನೊಬ್ಬ ಇವನು, ನಾನು ರಾಜನೇ, ಚೆಲುವರಾಜ, ನಾನು ಮಾಡೋದು ಹಿಂಗೆ ಅಂತ ಕೆಲಸ ಮಾಡ್ತೀನಿ.
ಹ್ಮ್ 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 ಹ್ಮ್
ಕೆಲಸದಲ್ಲಿ ಕಾಂಪ್ರಮೈಸ್ ಇಲ್ಲ ಮೇಡಮ್.
ಹ್ಮ್
ಯಾವ ಯಾರಾದರೂ ನಿಂತ್ಕೊಳ್ಳಿ, ಯಾರಾದರೂ ಎದುರುಗಡೆ ಬರಲಿ, ನಾನೇನು ಮಾಡಬೇಕು ನಾನು ಮಾಡೇ ಮಾಡ್ತೀನಿ.
ಹ್ಮ್ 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 ಹ್ಮ್
ಇಷ್ಟ ಆಗಲಿಲ್ವಾ ಡೈರೆಕ್ಟ್ರನ್ನ ಕೇಳ್ತೀನಿ, ಸರ್ ಒಂದು ಮೂರು ಮಾಡ್ಬೋದಾ ಅಂತ.
ಹ್ಮ್
ಅವ್ರು ಹೇಳ್ತಾರೆ ಇಲ್ಲ ಚೆನ್ನಾಗಿದೆ ಅದು ಇದು ಅಂತಾರೆ. ಇಲ್ಲ ಸರ್ ನಂಗೊಂದು ಬೇಕು ಅಂತೀನಿ, ಆಯಿತು ಮಾಡು ಅಂತಾರೆ, ಮಾಡಿದ್ದೀನಿ.
ಹ್ಮ್ ಸೊ ಈಗ ಈ ಸೀನಿಯರ್ ಆರ್ಟಿಸ್ಟ್ ಅನ್ನುವಂಥದ್ದು ಇರ್ಬೋದು, ತುಂಬಾ ಸೀನಿಯರ್ ಆರ್ಟಿಸ್ಟ್ ಆದ್ರೆ ಎಲ್ಲರೂ ಅಲ್ಲ, ಎಲ್ಲರೂ ಕೆಲವು ಒಂದ್ ಒಂಚೂರು ಕೆಲವೊಬ್ರು ಮಾತ್ರ ಆ ರೀತಿ ವರ್ತನೆಗಳು ಇರಬಹುದು. ಆ, ಈ ರೀತಿ ಏನಾದ್ರೂ ನಿಮ್ ನಿಮಗೆ like what we say like discrimination ಅನ್ನೋ ತರದ್ದು ಏನಾದ್ರು ಮಾಡಿದ್ದುಂಟಾ, ಬಂದಿದ್ಯಾ, ಫೇಸ್ ಮಾಡಿದೀರಾ?
ಇಲ್ಲ ಮೇಡಮ್, ಇಲ್ಲ ಇಲ್ಲ, ಎಲ್ಲೂ ಇಲ್ಲ.
ಏನೂ ಇಲ್ಲ. ಹ್ಮ್
ಪಕ್ಕಕ್ಕೆ ಕೂರಿಸ್ಕೊಂಡು ಚೆನ್ನಾಗಿ ಮಾತಾಡಿ ಅಪ್ರಿಷಿಯೇಟ್ ಮಾಡಿರೋರೇ ಎಲ್ಲರೂ.
ಹ್ಮ್
ನಾನು ಮಾಡಿರೋ ಎಲ್ಲರ ಜೊತೆ. ಅದರಲ್ಲಂತೂ ನಮ್ಮ ಶಿವಣ್ಣ ಅಂತೂ ಚಾಕ್ಲೇಟ್ ಕೊಟ್ಟರು ನಮಗೆ, ಚಿಕ್ಕ ಚಿಕ್ಕ ಹುಡುಗರ ಥರ ಮಕ್ಳು ಕೊಡ್ತಾರಲ್ಲ ಚಾಕ್ಲೇಟ್, ಹಂಗೆ ಡೈರಿ ಮಿಲ್ಕ್ ಕೊಟ್ಟರು bhajarangi two ಮಾಡ್ಬೇಕಾದ್ರೆ.
ಹ್ಮ್ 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 ಹ್ಮ್
ನನಗೆ ಇವತ್ತಿಗೂ ನೆನಪಿದೆ, bhajarangi two ಮಾಡ್ಬೇಕಾದ್ರೆ ನಮಗೆ ಸಪೋಟ ಗಾರ್ಡನ್ ಪ್ಯಾಲೇಸ್ ಗ್ರೌಂಡ್ ಒಳಗಡೆ ಸೆಟ್ ಹಾಕಿದ್ರಲ್ಲಿ ಹಿಂಗೆ ಕೂತ್ಕೊಂಡು ಏನಾಗ್ತಿತ್ತು ಅಂದರೆ, ಒಂದಷ್ಟು ಜೂನಿಯರ್ಸ್ಗಳು, ಸುಮಾರು ಜನ ಜೂನಿಯರ್ ಆರ್ಟಿಸ್ಟ್ಗಳು, ಒನ್ ಡೇ ಆರ್ಟಿಸ್ಟ್ಗಳು, ಅವರು ಇವರೆಲ್ಲ ಇದ್ರಲ್ಲ, ಎಲ್ಲ ಲೂಡೋ ಆಡೋರು.
ಹ್ಮ್. ಓಕೆ.
ಅಣ್ಣನ ಜೊತೆ ನಾನು ಕೂತ್ಕೊಂಡು ಲೂಡೋ ಆಡಿದ್ದೀನಿ ಮೊಬೈಲಲ್ಲಿ.
ಮೊಬೈಲ್ ಅಲ್ಲ ಅಥವಾ <laughs> ಮೊಬೈಲ್ ಅಲ್ಲಿ. ಓಕೆ.
ಆ ಥರ ಎಲ್ಲ ಟೈಮ್ ಸ್ಪೆಂಡ್ ಮಾಡಿದ್ದೀವಿ.
ಹ್ಮ್
ಅಣ್ಣ ಅಪ್ರಿಷಿಯೇಟ್ ಮಾಡಿದ್ದಾರೆ ನನ್ನ, ತುಂಬ ಚೆನ್ನಾಗಿ ಮಾಡ್ತೀರಾ ಅಂತ ಅಂದಿದ್ದಾರೆ.
ಹ್ಮ್
ಅದಕ್ಕಿಂತ ಇನ್ನೇನು ಬೇಕು ಮೇಡಮ್? ಅಣ್ಣವರ ಆ ಅಪ್ರಿಸಿಯೇಷನ್ ಅಂದರೆ ನನಗೆ ಅಣ್ಣವ್ರ ಅಪ್ರಿಷಿಯೇ ಆಶೀರ್ವಾದ ಇದ್ದಂಗೆ.
ಹ್ಮ್ ಹ್ಮ್
ಶಿವಣ್ಣ ಅಪ್ರಿಷಿಯೇಟ್ ಮಾಡಿರೋದು ನನಗೆ ಅಣ್ಣವ್ರ ಆಶೀರ್ವಾದ ಇದ್ದಂಗೆ.
ಹ್ಮ್
ಆವಾಗಲೇ ಹೇಳಿದೆ, ನಾವು ಆ ಯೂನಿವರ್ಸಿಟಿ, ನನಗೆ ಅವರೇ ಯೂನಿವರ್ಸಿಟಿ.
ಹ್ಮ್
ಯಾರಿಗೇನೋ ಗೊತ್ತಿಲ್ಲ, ಬಟ್ ಡಾಕ್ಟರ್ ರಾಜ್ಕುಮಾರ್ ಅಂತ ಅಂದರೆ ಅದು ನನಗೊಂದು ಯೂನಿವರ್ಸಿಟಿ ಅಷ್ಟೆ.
ಹ್ಮ್
ಸೊ ಆ ಥರದಲ್ಲಿ ಯಾವ ಕಲಾವಿದರುಗಳು ಇವತ್ತಿನವರೆಗೂ, ನಾಯಕ ನಟರು ಇವತ್ತಿನವರೆಗೂ, ದರ್ಶನ್ ಸರು ಅಣ್ಣನ ಬಗ್ಗೆ ಮಾತಾಡಲೇಬೇಕು ನಾನು.
ಹ್ಮ್ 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 ಹ್ಮ್
ನಾನು ಅವ್ರ ಜೊತೆ ಒಂದು ಆರೇಳು ಜನ ವರ್ಕ್ ಮಾಡಿದ್ದೀನಿ ಗರಡಿ ಮಾಡಬೇಕಾದ್ರೆ. ಅಷ್ಟು ದಿನನೂ ಕೂರಿಸಿ ಅವರೇ ಸ್ವತಃ ಬಡಿಸಿದ್ದಾರೆ ಊಟನ ನನಗೆ.
ಹ್ಮ್
ಒಂದು ದಿನ ಹಾರ್ನಿಸ್ ಹಾಕ್ಕೊಂಡಿದ್ದೆ, ಫೈಟ್ ಕೆ ಇದಾಕೊಂಡಿದ್ದೆ, ಹಿಂಗೆ ಕೂತ್ಕೊಂಡು ತಿಂತಾ ಇದ್ದೀನಿ.
ಹ್ಮ್
ಅವ್ರದ್ದು ಊಟ ಮುಗೀತು, ಕೈ ತೊಳ್ಕೊಂಡ್ರು, ಎದ್ದು ಬಂದರು, ಎದೋಳಿ ಕಲಾವಿದ್ರು ಅಂದರು.
ಹ್ಮ್
ಎದ್ದೆ, ಎಲ್ಲ ಬಿ ಲೂಸ್ ಮಾಡಿದ್ರು, ಬಿಚ್ಚಿದ್ರು, ಕಂಫರ್ಟಬಲಾಗಿ ಊಟ ಮಾಡಿ, ಏ ಯಾರೋ ಅಲ್ಲಿ ಊಟ ಆದಮೇಲೆ ಹಾಕೋ ನೀನು ಅಂತ ಅಂದರು.
ಹ್ಮ್ ಹ್ಮ್
ಅಷ್ಟು ದಿನನೂ ಊಟ ಹಾಕಿದಾರೆ ನನಗೆ.
ಹ್ಮ್
ಅಣ್ಣ ನಿಮ್ಮ ಜೊತೆ ಕೆಲಸ ಮಾಡ್ಬೇಕಣ್ಣ, ಕಲಾವಿದರೆ ನನ್ನ ಸುಮ್ಮ ಸುಮ್ಮನೆ ಯಾರ್ಯಾರನ್ನೂ ಕರೆಸಲ್ಲ, ಕರೆಸ್ಬೇಕು ಅಂದರೆ ಅದಕ್ಕೆ ತೂಕ ಇದ್ದಾಗ ಮಾತ್ರ ಕರೆಸ್ತೀನಿ, ಪಾತ್ರಗಳು ಬರುತ್ತೆ ಮಾಡೋಣ.
ಹ್ಮ್
ಸುದೀಪ್ ಸರ್ ಪೈಲ್ವಾನ್ ಮಾಡಬೇಕಾದ್ರೆ ಅಪ್ರಿಷಿಯೇಟ್ ಮಾಡಿದ್ದಾರೆ. ಕೆರೆ ತೊಣ್ಣೂರಲ್ಲಿ ನಂದವ್ರದ್ದು ಸುದೀಪ್ ಸರ್ದು ಒಂದು ಫೈಟ್ ಸೀನು, ಅದಕ್ಕಿಂತ ಮುಂಚೆ ನಂದವ್ರದ್ದು ಒಂದು ಚಿಕ್ಕದಾಗೊಂದು ಸಂಭಾಷಣೆ ಇದೆ, ಅಂದರೆ ಟಾಕಿ ಪೋರ್ಷನ್ ಇದೆ.
ಓಕೆ.
ಅದೆಲ್ಲ ಮಾಡಾದ್ಮೇಲೆ ಯಾವ್ದ್ಯಾವ್ದು ಮಾಡಿದ್ದೀರಿ ನೀವು ಅಂತ ಕೇಳಿದ್ರು. ಅಣ್ಣ ಇಲ್ಲ ಅಣ್ಣ, ನಾನು ಸೀರಿಯಲ್ ಆರ್ಟಿಸ್ಟು, ಇದೇ ನಂದು ಎರಡನೇ ಸಿನಿಮಾ ಅಣ್ಣ, ಪೈಲ್ವಾನ್ ಸಿನಿಮಾನೇ ಎರಡನೇ ಸಿನಿಮಾ, ತುಂಬ ಚೆನ್ನಾಗಿ ಮಾಡ್ತೀರ ನೀವು, thank you ಅಣ್ಣ ಅಂದಿದ್ದೀನಿ.
ಹ್ಮ್
ನಮ್ದೊಂದು ಹಿಂಗೆ ಸ್ಟಾರ್ಟ್ ಆಗ್ತಿರುತ್ತೆ, ಮಾಡೋಣ ಒಟ್ಟಿಗೆ, ತುಂಬ ಚೆನ್ನಾಗಿ ಮಾಡ್ತೀನಿ, ಅಪ್ರಿಷಿಯೇಟ್ ಮಾಡಿದ್ದಾರೆ ಅವರು.
ಹ್ಮ್
ಗಣೇಶ್ ಸರ್ ಅಪ್ರಿಷಿಯೇಟ್ ಮಾಡಿದ್ದಾರೆ, ನಾನು ಮಾಡಿರೋ ಎಲ್ಲರ ಜೊತೆನೂ ಎಲ್ಲರೂ ಅಪ್ರಿಷಿಯೇಟ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಸಾಕಲ್ವ, ಇನ್ನೇನು ಬೇಕು, ಆ ಪ್ರೀತಿ ವಿಶ್ವಾಸ ಸಾಕು. ಹಂಗಂತ ಅವ್ರು ಅಪ್ರಿಷಿಯೇಟ್ ಮಾಡೋದು ಅಂತ ನಾನಂತೂ ಅದನ್ನು ಯಾವತ್ತೂ ಇದಾಗಿ ತಗೊಂಡಿಲ್ಲ ಮೇಡಮ್. ನಾನು ಡಿಸ್ಟರ್ಬ್ ಮಾಡಿಲ್ಲ ಅವ್ರು ಯಾವತ್ತೂ, ಇವತ್ತಿನವ್ರು ಡಿಸ್ಟರ್ಬ್ ಮಾಡಿಲ್ಲ. ಯಾಕಂದರೆ ನಾವೆಲ್ಲ ಅವ್ರನ್ನ ಸ್ಟಾರ್ಸ್ ಥರನೇ ನೋಡ್ಕೊ ಬಂದಿದ್ದೀವಿ, ಅವರೆಲ್ಲರೂ ನಮಗೆ ಸ್ಟಾರ್ಸೇ.
ಹ್ಮ್
ನಾವು ನಾನು ಕಲಾವಿದ ಆಗೋಕ್ಕೆ ಅಥವಾ ಇಂಡಸ್ಟ್ರಿ ಬರೋಕ್ಕಿಂತ ಮುಂಚೆ ನಾನು ಥಿಯೇಟ್ರಲ್ಲೇ ಅವ್ರು ಸೆಲೆಬ್ರೇಟ್ ಮಾಡ್ತಿದ್ದಿದ್ದು.
ಹ್ಮ್.
ಇವತ್ತಿಗೂ ನಾನು ಹಂಗೆ ನೋಡೋಕ್ಕೆ ಇಷ್ಟಪಡ್ತೀನಿ.